ಒಬ್ಬೊಬ್ಬರದು ಒಂದೊಂದು ಫ್ಲ್ಯಾಶ್ ಬ್ಯಾಕ್ ಲವ್ ಸ್ಟೋರಿ ಇದ್ದೇ ಇರುತ್ತಲ್ವಾ, ಹಾಗೆ ಕಾರು ಟೂ ವೀಲರ್ ಇದ್ದೋರ್ದು ಒಂದೊಂದು ಟ್ರಾಜಿಡಿ ಸ್ಟೋರಿನೂ ಇರಲೇಬೇಕು. ಅದು ಯಾವಾಗ ಹೆಂಗೆ ನೆನಪಾಗುತ್ತೆ ಅಂದರೆ, ಟೋಯಿಂಗ್ನವರು ಬಂದು ಗಾಡಿ ಎತ್ತಾಕೊಂಡು ಹೋದಾಗ ಅರ್ಜೆಂಟ್ನಲ್ಲಿ ರಸ್ತೆ ಬದಿ ಉಯ್ಯೋದಕ್ಕೆ, ತಿನ್ನೋದಕ್ಕೆ, ಕಾಫಿ ಟೀ ಕುಡಿಯೋದಕ್ಕೆ ಒಂದೆರಡು ನಿಮಿಷ ನಿಲ್ಲಿಸಿರ್ತೇವೆ. ಆ ಟೈಮ್ನಲ್ಲಿ ಕಣ್ಣಿಗೆ ಕಾಣದಂಗೆ ಬಂದು ಗಾಡಿಯನ್ನು ಎತ್ತಾಕೊಂಡು ಹೋಗಿರುವ ಘಟನೆಗಳು, ಕಹಿ ಅನುಭವಗಳು ಪ್ರತಿಯೊಬ್ಬರಿಗೂ ನಡೆದೇ ಇರುತ್ತೆ. ಮತ್ತೆ ಹೀಗ್ಯಾಕೆ ಹಳೆ ಮ್ಯಾಟ್ರು ಹೇಳ್ತಿದ್ದೀರಾ ಅಂತೀರಾ? ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಂದ್ರೆ, ಮತ್ತೆ ಬೆಂಗಳೂರಿನಲ್ಲಿ ರಸ್ತೆಗೆ ಇಳಿಯಲಿವೆ towing ಗಾಡಿಗಳು ಗುರು. ಹೊಡಿರಿ ಚಪ್ಪಾಳೆ.
ಹೊಡೀರಿ ಚಪ್ಪಾಳೆ ಹೊಡೀರಿ, ಇದು ನಮ್ ದೇಶ ಅಂದ್ರೆ.
ಹೌದು, ಶಾಕ್ ಆಯ್ತಾ ನಿಮಗೆಲ್ಲ ಈ ಮ್ಯಾಟ್ರು ಕೇಳಿ? ಆಗಿರಲೇಬೇಕು, ಯಾಕಂದ್ರೆ ಇಂತಹದ್ದೊಂದು ಸುದ್ದಿ ಹೇಳಿದ್ದು ಬೇರೆ ಯಾರೋ ಅಲ್ಲ, ಬೆಂಗಳೂರಿನ ನಗರ ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರು ಹೇಳಿದ್ದಾರೆ. ಬೆಂಗಳೂರಿನ ಕೆಂಗೇರಿ ಉಪನಗರದ ಸುರಾನ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಸಂಚಾರ ಸಂಪರ್ಕ್ ದಿವಸ್ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ಅಹವಾಲು ಆಲಿಸಿ ಬೆಂಗಳೂರಿನಲ್ಲಿ ಮತ್ತೆ towing ವ್ಯವಸ್ಥೆ ಜಾರಿಗೆ ತರಲು ಚಿಂತಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಇತ್ತೀಚೆಗೆ ನೋಡಿ, ಟ್ರಾಫಿಕ್ ಹೆಚ್ಚಾಗ್ತಲೇ ಇದೆ. ಏನೇ ಮೆಟ್ರೋ ಮೇಲ್ಸೇತುವೆ ಬಂದರೂ ಕೂಡ ಟ್ರಾಫಿಕ್ ನಿಯಂತ್ರಣ ಅಸಾಧ್ಯವಾಗಿದೆ ಬೆಂಗಳೂರಿನಲ್ಲಿ ಅಂತಲೇ ಹೇಳ್ಬೋದು. ಒಂದು ಕಡೆ ಬಿ ಬಿ ಎಂ ಪಿ ಅವರು ಮಾಡಿರುವಂಥ ಅವಾಂತರಗಳು, ಎಲ್ಲೆಂದರಲ್ಲಿ ರಸ್ತೆ ಗುಂಡಿ ಬಿದ್ದಿರುವಂಥದ್ದು, ಅತಿ ಹೆಚ್ಚು ವಾಹನ ಸಂಖ್ಯೆ ಆಗ್ತಾ ಇರುವಂಥದ್ದು, ಬೆಂಗಳೂರು ಲೈಫ್ ಸಾಕು ಅನ್ಸ್ಬಿಡುತ್ತೆ. ಇಂತಹ ಜಂಜಾಟವನ್ನು ತಪ್ಪಿಸಿಕೊಳ್ಳಲು ಬೆಂಗಳೂರಿನಲ್ಲಿ ಮತ್ತೆ towing ಜಾರಿಗೆ ತರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂಥ ದಯಾನಂದ್ ಅವರು. ಅಂದ ಹಾಗೆ ಈ towing ವ್ಯವಸ್ಥೆ ಬಂದ ಮಾತ್ರಕ್ಕೆ ಈ ರೀತಿಯ ಟ್ರಾಫಿಕ್ ಜಂಜಾಟಗಳು ಸರಿ ಹೋಗ್ಬಿಡುತ್ತಾ ಈ ವ್ಯವಸ್ಥೆ ಅನ್ನುವಂಥದ್ದು ಕೂಡ ಕ್ವಶನ್ ಮಾರ್ಕ್ ಅಂತಲೇ ಹೇಳ್ಬೋದು. ಹಲವು ಕಡೆಗಳಲ್ಲಿ ಎಲ್ಲೆಂದರಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಿರುವುದರಿಂದ ಸಂಚಾರ ದಟ್ಟಣೆ ಉಂಟಾಗ್ತಿದೆ. ಹಾಗಾಗಿ ಸುಗಮ ಸಂಚಾರಕ್ಕಾಗಿ ಮತ್ತೆ towing ವ್ಯವಸ್ಥೆ ಜಾರಿಗೆ ತರಲು ಚರ್ಚಿಸಲಾಗ್ತಿದೆಯಂತೆ. ಈ ಹಿಂದೆ ಇದ್ದ towing ಸಮಸ್ಯೆಯನ್ನು ಸರಿಪಡಿಸಿ ಮತ್ತೆ ಜಾರಿಗೆ ತಂದರೆ ಸುಗಮ ಸಂಚಾರಕ್ಕೆ ಅನುಕೂಲವಾಗ್ತದೆ. ಅಲ್ಲದೆ ಎಲ್ಲೆಂದರಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡುವುದನ್ನು ತಡೆಗಟ್ಟಬಹುದಾಗಿದೆ ಎಂದು ಆಯುಕ್ತರು ಹೇಳಿದ್ದಾರೆ. ವೀಕೆಂಡ್ನಲ್ಲಿ ಗೂಡ್ಸ್ ವಾಹನಗಳು ಸಂಚರಿಸದಂತೆ ನಿರ್ಬಂಧ ವಿಧಿಸಿರುವ ಬಗ್ಗೆ ಸಾರ್ವಜನಿಕರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಆಯುಕ್ತರು, ಹಗಲು ವೇಳೆ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡುವುದು ಬೇಡ, ರಾತ್ರಿ ವೇಳೆ ಅನ್ಲೋಡ್ ಮತ್ತು ಲೋಡ್ ಮಾಡಿಕೊಂಡರೆ ಬೆಳಗ್ಗೆ ವಾಹನಗಳ ದಟ್ಟಣೆ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ ಎಂದು ಕೂಡ ಆಯುಕ್ತರು ಸೂಚಿಸಿದ್ದಾರೆ. ರಾತ್ರಿ ವೇಳೆ ಅನ್ಲೋಡ್ ಮಾಡುವಾಗ ಕೆಲವು ದುಷ್ಟಶಕ್ತಿಗಳು ಬಂದು ತೊಂದರೆ ಕೊಡ್ತಾರೆ ರೋಲ್ ಕಾಲ್ಗೋಸ್ಕರ. ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಬ್ಯಾಟರಾಯನಪುರ ಟಿಂಬರ್ ಯಾರ್ಡ್ ಸ್ಥಳಕ್ಕೆ ಬಂದು ಅಡ್ಡಿಪಡಿಸ್ತಾರೆ. ಹಾಗಾಗಿ ಈ ಭಾಗದಲ್ಲಿ ಪೊಲೀಸ್ ಗಸ್ತು ಹೆಚ್ಚಿಸಬೇಕೆಂದು ವ್ಯಕ್ತಿಯೊಬ್ಬರು ಆಯುಕ್ತರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಹಾಗೇನಾದರೂ ತೊಂದರೆ ಕೊಟ್ಟರೆ ತಕ್ಷಣ ಒನ್ ಒನ್ ಟೂಗೆ ತಿಳಿಸಿ ನಾವು ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಆಯುಕ್ತರು ಅಲ್ಲೇ ಭರವಸೆಯನ್ನು ನೀಡಿದ್ದಾರೆ.
ಮತ್ತೊಬ್ಬರು ವ್ಯಕ್ತಿ ಸಂಚಾರ ದಟ್ಟಣೆ ಹಾಗೂ ರಸ್ತೆಗಳಲ್ಲಿ ಗುಂಡಿಗಳು ಇರುವ ಬಗ್ಗೆ ಗಮನ ಸೆಳೆದಾಗ, ಸಂಚಾರ ದಟ್ಟಣೆ ನಿಯಂತ್ರಿಸುತ್ತೇವೆ, ಗುಂಡಿಗಳಿದ್ರೆ ಬಿ ಬಿ ಎಂ ಪಿ ಅವರಿಗೆ ದೂರನ್ನು ನೀಡಿ ಅವರು ಗಮನಿಸಿ ಸರಿಪಡಿಸಲು ಅನುಕೂಲವಾಗ್ತದೆ. ಮೇಲಧಿಕಾರಿಗಳು ಸಹ ಅದನ್ನು ಗಮನಿಸಿ ಕ್ರಮ ಕೈಗೊಳ್ತಾರೆ. ಸಾರ್ವಜನಿಕರು ಸಹ ದೂರು ನೀಡಲು ಅವಕಾಶ ಇದೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ದೂರು ದುಮಾನಗಳನ್ನು ನಮೂದಿಸಬಹುದಾಗಿದೆ ಅಂತೇಳಿ ಆಯುಕ್ತರು ಹೇಳಿರುವಂಥದ್ದು. ಬಿ ಬಿ ಎಂ ಪಿ ಅವರಿಗೆ ಈ ಕಾಲಕ್ಕೆ ಬುದ್ಧಿ ಬರೋದಿಲ್ಲ. ಬೆಂಗಳೂರಿನಲ್ಲಿರುವಂಥ ಗುಂಡಿಗಳು ನೋಡಿದರೆ ಬಹುತೇಕ ಎಷ್ಟೋ ಆಕ್ಸಿಡೆಂಟ್ಗಳು ಇವತ್ತು ಆಗ್ತಾ ಇರೋದೇ ಇಂತಹ ಬೆಂಗಳೂರಿನಲ್ಲಿರುವಂಥ ಈ ಅಧಿಕಾರಿಗಳ ಬೇಜವಾಬ್ದಾರಿತನದ ಈ ರಸ್ತೆ ಗುಂಡಿಗಳನ್ನ ಇವತ್ತಿಗೂ ಕೂಡ ಮುಚ್ಚೋದಕ್ಕೆ ಸಾಧ್ಯವಾಗಿಲ್ವಲ್ಲ. ಸೊ ಇದೇ ಕಾರಣಕ್ಕೆ ಎಷ್ಟೋ ಆಕ್ಸಿಡೆಂಟ್ಗಳು ಇವತ್ತು ಅಪಘಾತಗಳು ಆಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಏನೇ towing ರೂಲ್ಸ್ ಮತ್ತೆ ಬೆಂಗಳೂರಿನಲ್ಲಿ ಜಾರಿಗೆ ಬಂದರೂ ಕೂಡ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಅಂತೂ ಬಗೆಹರಿಯುವಂಥದ್ದಲ್ಲ ಅಂತಲೇ ಹೇಳ್ಬೋದು. ಇನ್ನು towing ಅವರ ಈ ದಬ್ಬಾಳಿಕೆ ವಸೂಲಿ ಇನ್ನು ಮುಂದೆ ಈ towing ಬಂದರೆ ಮತ್ತೆ ಜೋರಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಅನಿಸಿಕೆ ಪ್ರಕಾರ ನಿಮ್ಮ ಅಭಿಪ್ರಾಯವೇನೋ ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.